ಇತ್ತ ನೆಲದ ಮೇಲೆ ಕೂರಿಸಿ ಊಟ ಮಾಡಿಸ್ಬಿಟ್ರ ವಿನಯ್ ಅವರು ಮನೆಗೆ ಕರೆಸಿ ಪ್ರತಾಪ್ಗೆ ಏನಾದ್ರು ಅವಮಾನ ಮಾಡಿದ್ದಾರಾ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವೆಲ್ಲ ನೋಡಿರ್ಬೋದು, ವಿನಯ್ಗೆ ಬಕೆಟ್ ಇಟ್ಕೊಂಡು ಬಂದವರೆಲ್ಲ ಬೇಗ ಬೇಗನೆ ಮನೆಯಿಂದ ಹೊರಗೆ ಹೋದರು. ವಿನಯ್ಗೆ ಆಪೋಸಿಟ್ ನಿಂತವರಲ್ಲಿ ಪ್ರತಾಪ್ ಕೂಡ ಒಬ್ಬ. ಆತನು ಕೂಡ ಕೊನೆಗೆ ರನ್ನರ್ ಅಪ್ ತನಕನೂ ಬಂದ. ಕೊನೆಗೂ ವಿನಯ್ಗಿಂತನೂ ಲೇಟಾಗಿ ಔಟ್ ಆದ ಅಂತ ಹೇಳ್ಬೋದು. ಪ್ರತಾಪ್ಗಿಂತ ಲೇಟಾಗಿ ಫಸ್ಟಿಗೆ ಔಟ್ ಆಗಿದ್ದೆ ವಿನಯ್. ನಂತರ ಮನೆಯೊಳಗಡೆ ಇವರಿಬ್ಬರಿಗೂ ಕೂಡ ಹಾಗೆ ಬರ್ತಿರ್ಲಿಲ್ಲ. ಇನ್ನು ಇದೇ ಸಂದರ್ಭದಲ್ಲಿ ನಮ್ಮ ಡ್ರೋನ್ ಪ್ರತಾಪ್ಗೆ ವಿನಯ್ ಕಾಲ್ ಮಾಡಿ ಮನೆಗೆ ವಿಶೇಷವಾದ ಔತಣಕೂಟವನ್ನು ಮಾಡಿ ಕರೆದಿದ್ದಾರೆ. ಇನ್ನು ಡ್ರೋನ್ ಪ್ರತಾಪ್ ಕೂಡ ವಿನಯ್ ಮನೆಗೆ ಹೋಗಿ ಸೂಪರಾಗಿ ಊಟ ಕೂಡ ಮಾಡಿದ್ದಾರೆ. ಇನ್ನು ವಿನಯ್ ಇಲ್ಲಿ ಮನೆಯಲ್ಲಿ ಮೇಲೆ ಕುಳಿತುಕೊಂಡು ಊಟ ಮಾಡಿದ್ದು, ಇಲ್ಲ ಅಣ್ಣ, ನಾನು ಕೆಳಗೆ ಕುಳಿತುಕೊಂಡೆ ಊಟ ಮಾಡ್ತೀನಿ ಅಂತಲೂ ಕೂಡ ನೆಲದ ಮೇಲೆ ಕುಳಿತುಕೊಂಡೆ ವಿನಯ್ ಮನೇಲಿ ಊಟನ ಸಹ ಮಾಡಿದ್ದಾರೆ. ನಿಜಕ್ಕೂ ವಿನಯ್, ನೀನೇನು ಹೀಗೆ ಇದೆಯೋ ಅಥವಾ ಡ್ರಾಮಾ ಮಾಡ್ತೀಯೋ, ನಂಗೆ ಇಲ್ಲೂ ಕನ್ಫ್ಯೂಸ್ ಮಾಡ್ತಿದ್ಯಲ್ಲ ಮರಯ್ಯ ಅಂತ ಹೇಳಿ ತಮಾಷೆ ಮಾಡ್ತಾರೆ. ಇಲ್ಲ ಅಣ್ಣ, ನಾನು ಇರೋದೇ ಹೀಗೆ, ನಾನು ನೆಲದ ಮೇಲೆ ಕುಳಿತುಕೊಂಡೆ ಊಟ ಮಾಡೋದು ಅಂತ ಹೇಳಿ ಡ್ರೋನ್ ಪ್ರತಾಪ್ ವಿನಯ್ಗೆ ಹೇಳಿದ್ದಾನೆ.